ಎಂಜಿ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಜಿಲ್ಲಾಡಳಿತ, ಜಿಲ್ಲಾಪಂಚಾಯತ್ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ಚನ್ನಯ್ಯ ರಂಗಮಂದಿರದಲ್ಲಿ ಹಡಪದ ಅಪ್ಪಣ್ಣ ಜಯಂತ್ಯೋತ್ಸವ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಕುಮಾರವ್ಯಾಸ ಪ್ರಶಸ್ತಿ ಪುರಸ್ಕೃತರಾದ ಎನ್ಆರ್ ಜ್ಞಾನಮೂರ್ತಿ, ಹಡಪದ ಅಪ್ಪಣ್ಣನವರು 12ನೆಯ ಶತಮಾನದ ವಚನ ಚಳುವಳಿ ಮತ್ತು ಸಾಮಾಜಿಕ ಕ್ರಾಂತಿಯ ಹರಿಕಾರರಲ್ಲಿ ಒಬ್ಬರು. ಇವರು ಹಡಪದ ಸಮಾಜದವರಾಗಿದ್ದು ಬಸವಣ್ಣನವರ ಬಲಗೈ ಬಂಟನೆಂದೇ ಹೆಸರು ಪಡೆದಿದ್ದರು. ಬಸವಣ್ಣನವರ ಬಾಲ್ಯದ ಒಡನಾಡಿಗಳಾಗಿದ್ದ ಇವರು ವಿಶ್ವದ ಪ್ರಪ್ರಥಮ ಪ್ರಜಾಪ್ರಭುತ್ವದ ಸಂಸತ್ತು ಎಂದೇ ಹೆಸರಾದ ಅನುಭವ ಮಂಟಪದಲ್ಲಿ ಬಸವಣ್ಣನವರಿಗೆ ಪ್ರಧಾನ ಕಾರ್ಯದರ್ಶಿಗಳಾಗಿ ಬಸವಣ್ಣನವರಿಗೆ ಯಾವುದೇ ರೀತಿಯ ಮುಜುಗರವಾಗದಂತೆ ಕಾರ್ಯನಿರ್ವಹಿಸಿದ ಹೆಗ್ಗಳಿಕೆ ಇವರ ಕಾರ್ಯಕ್ಷಮತೆಗೆ ಇಂದಿನವರೆಗೆ ಕನ್ನಡಿಯಾಗಿದೆ ಎಂದರೆ ತಪ್ಪಾಗಲಾರದು. ಅಂದು ಹಡಪದ ಸಮಾಜದವರು ಬೆಳಗ್ಗೆ ಎದುರುಗಡೆ ಬಂದರೆ ಏನೋ ಆಗುತ್ತದೆ ಎಂಬ ಮೂಢನಂಬಿಕೆಯನ್ನು ಹೋಗಲಾಡಿಸುವುದಕ್ಕಾಗಿಯೇ ಬಸವಣ್ಣನವರು ಯಾರೇ ಬಂದರೂ ಮೊದಲು ಹಡಪದ ಅಪ್ಪಣ್ಣನವರನ್ನು ನೋಡಿಕೊಂಡು ಬರಬೇಕೆಂಬ ನಿಯಮವನ್ನೇ ಮಾಡಿದ್ದರೆಂಬ ಪ್ರತೀತಿ ಇದೆ. ಇವರ ಧರ್ಮಪತ್ನಿ ಲಿಂಗಮ್ಮನವರು ಸಹ ಮಹಾನ್ ವಚನಗಾರ್ತಿಯಾಗಿದ್ದರು. ಇವರ ಊರು ವಿಜಯಪುರ ಜಿಲ್ಲೆಯ ತಂಗಡಿಗೆಯಾಗಿರುತ್ತದೆ. ಅಲ್ಲಿಯೇ ಇವರ ಸಮಾಧಿಯೂ ಸಹ ಇದೆ. ಇವರು ಸುಮಾರು 250ಕ್ಕೂ ಹೆಚ್ಚು ವಚನಗಳನ್ನು ಅಪ್ಪಣ್ಣ ಪ್ರಿಯ ಚನ್ನಬಸವಣ್ಣ ಎಂಬ ಅಂಕಿತ ನಾಮದಿಂದ ವಚನಗಳನ್ನು ರಚಿಸಿದ್ದಾರೆ. ಬಸವಣ್ಣನವರಿಗೆ ಅಪ್ಪಣ್ಣನವರು ಪ್ರಾಣವೇ ಆಗಿದ್ದರೆಂಬುದಕ್ಕೆ ಕಲ್ಯಾಣ ಕ್ರಾಂತಿಯ ಕೊನೆಯ ದಿನಗಳನ್ನು ತಿಳಿದುಕೊಂಡರೆ ಗೊತ್ತಾಗುತ್ತದೆ. ಒಬ್ಬ ಕಾರ್ಯದರ್ಶಿ ಹೇಗೆ ಕಾರ್ಯನಿರ್ವಹಿಸಬೇಕೆಂಬುದಕ್ಕೆ ಹಡಪದ ಅಪ್ಪಣ್ಣನವರು ಒಂದು ಉತ್ತಮ ಉದಾಹರಣೆಯಾಗಿರುತ್ತಾರೆ ಎಂದರು. ಸವಿತಾ ಸಮಾಜದ ಮುಖಂಡರಾದ ಮಂಜುನಾಥ್ ಮಾತನಾಡಿ, ಇವರ ಜೀವನದ ಬಗ್ಗೆ ಇನ್ನೂ ಹೆಚ್ಚಿನ ಸಂಶೋಧನೆಯಾಗಬೇಕಾಗಿದೆ. ಬಸವಣ್ಣನವರ ಆಪ್ತ ವಲಯದ ಈತ ತಾಂಬುಲಕರಂಡ ಕಾಯಕದವನಾಗಿದ್ದ. ಶರಣೆ ಮತ್ತು ವಚನಕಾರ್ತಿ ಲಿಂಗಮ್ಮ ಈತನ ಹೆಂಡತಿ, ಚನ್ನಬಸವೇಶ್ವರ ಈತನ ಗುರು. ಕಲ್ಯಾಣ ಕ್ರಾಂತಿಯ ಸಂದರ್ಭದಲ್ಲಿ ಬಸವಣ್ಣನವರ ಜೊತೆ ಕೂಡಲ ಸಂಗಮದವರೆಗೂ ಹೋಗುತ್ತಾನೆ. ಅವರ ಅಪ್ಪಣೆಯ ಮೇರೆಗೆ ಕಲ್ಯಾಣಕ್ಕೆ ಹೋಗಿ ನೀಲಮ್ಮನವರನ್ನು ಕರೆತರುವಷ್ಟರಲ್ಲಿಯೇ ಬಸವಣ್ಣನವರು ಐಕ್ಯರಾದ ಸಂಗತಿ ತಿಳಿಯುತ್ತದೆ. ಆಮೇಲೆ ನೀಲಮ್ಮ ಮತ್ತು ಅಪ್ಪಣ್ಣ ಅವರು ಅಲ್ಲಿಯೇ ಲಿಂಗೈಕ್ಯರಾಗುತ್ತಾರೆ ಎಂದರು. ಈ ಕಾರ್ಯಕ್ರಮದಲ್ಲಿ ಸುಗಟೂರು ಹೋಬಳಿ ಸವಿತಾ ಸಮಾಜ ಕಲಾವಿದ ಸಂಘ ಮತ್ತು ಡೋಲು ನಾದಸ್ವರ ವಾದನ ತಂಡದ ಎಂ ಮಂಜುನಾಥ್ ರವರು, ಎಸ್ಎಂ ಶ್ರೀನಿವಾಸ್ ರವರು, ಕೃಷ್ಣಪ್ಪ, ಆನಂದ್, ರಾಜೇಶ್, ನರಸಿಂಹ ಮುಂತಾದವರಿದ್ದರು. ವರದಿಗಾರರು ಶಿವಕುಮಾರ್, ಕೋಲಾರ, ಎಂಜಿ ನ್ಯೂಸ್.
ಅಪ್ಪಣ್ಣದ ಜಯಂತ್ಯೋತ್ಸವದ ಪರವಾಗಿ ಅವರಿಗೆ ಅಭಿನಂದನೆಗಳು. ಅಪ್ಪಣ್ಣ ಜಯಂತ್ಯೋತ್ಸವದ ಕಾರ್ಯಕ್ರಮದಲ್ಲಿ ಸುತ್ತೂರು ಡೋಲ್ ವಿದ್ವಾನ್ ಆದಂಥ ಎಸ್ ಮಂಜುನಾಥ್ರವರು ತಂಡದ ಮುಖ್ಯಸ್ಥರು ಹಾಗೂ ಅವರ ಜೊತೆಯಲ್ಲಿ ಪಕ್ಕವಾದದಲ್ಲಿ ನುಡಿಸಿರುವವರು ಎಸ್.ಎಂ. ಶ್ರೀನಿವಾಸ್ ನಾದಸ್ವರ, ಆನಂದ್ ನಾದಸ್ವರ, ಕೃಷ್ಣ ಸಕ್ಸಾಫೋನ್, ರಾಜೇಶ್ ಸಕ್ಸಾಫೋನ್, ನರಸಿಂಹಪ್ಪ ಡೋಲ್. ಇವರು ಸತತವಾಗಿ 9 ಗಂಟೆಯಿಂದ 11 ಗಂಟೆಯವರೆಗೂ ಶಿವಶರಣ ಹಡಪದ ಅಪ್ಪಣ್ಣವರ ಮೇಲೆ ಎರಡು ಕೀರ್ತನೆಗಳನ್ನು ಬಹಳಷ್ಟು ಸೊಗಸಾಗಿ ನುಡಿಸಿರುತ್ತಾರೆ. ಹಾಗೂ ಈ ಕಾರ್ಯಕ್ರಮಕ್ಕೆ ಮೆರುಗು ಕೊಟ್ಟಿರುವವರು ಡೋಲ್ ವಿದ್ವಾನ್ ಸುತ್ತೂರ್ ಮಂಜುನಾಥ್ ಅವರು. ಹಾಗೂ ಈ ಶಿವಶರಣರ ಹಡಪದ ಅಪ್ಪಣ್ಣವರ ಬಹಳಷ್ಟು ವಿಚಾರಗಳನ್ನು ನಮಗೆ ಕರ್ನಾಟಕ ಸಂಗೀತ ಅಕಾಡೆಮಿ ಮಾಜಿ ಸದಸ್ಯರಾದಂಥ ಹಾಗೂ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದಂಥ, ಅನೇಕ ಪ್ರಶಸ್ತಿ ಪುರಸ್ಕೃತರಾದಂಥ ಎನ್.ಆರ್. ಜ್ಞಾನಮೂರ್ತಿ ರವರು ನಮಗೆ ಬಹಳಷ್ಟು ಹಡಪದ ಅಪ್ಪಣ್ಣ ಜಯಂತ್ಯೋತ್ಸವವನ್ನು ನಮಗೆ ವಿವರವಾಗಿ ತಿಳಿಸಿರ್ತಾರೆ. ಹಾಗೂ ಕನ್ನಡ ಸಂಸ್ಕೃತಿ ಇಲಾಖೆಯ ನಮ್ಮ ಶೇಷಮ್ಮ ಮೇಡಮ್ ಅವರು ಹಾಗೂ ಇಲಾಖೆಯ ಎಲ್ಲ ಸಿಬ್ಬಂದಿಯವರು ನಮಗೆ ಅತಿ ಹೆಚ್ಚಿನ ಪ್ರೋತ್ಸಾಹ ಕೊಟ್ಟು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿರ್ತಾರೆ. ಅವರಿಗೆ ನಮ್ಮ ಹಡಪದ ಅಪ್ಪಣ್ಣದ ಜಯಂತ್ಯೋತ್ಸವದ ಪರವಾಗಿ ಅವರಿಗೆ ಅಭಿನಂದನೆಗಳು.
ಇಂದು ಹಡಪದ ಅಪ್ಪಣ್ಣನವರ
ಆನಲ್ಲೇ ಇದೆ.
ಜಯಂತಿ. ಈ ಜಯಂತಿಯ ಶುಭಾಶಯಗಳನ್ನು ಕೋರುತ್ತೇನೆ. ಹಡಪದ ಅಪ್ಪಣ್ಣನವರು ಬಸವಣ್ಣನವರ ಸಮಕಾಲೀನರಾಗಿದ್ದರು, ಬಸವಣ್ಣನವರ ಆಪ್ತ ಸಮಾಲೋಚಕರಾಗಿದ್ದರು. ಆದಿಯಿಂದ ಅಂತ್ಯದವರೆಗೂ ಕೂಡ ಬಸವಣ್ಣನವರ ಜೊತೆಯಲ್ಲಿದ್ದಂಥ ಒಬ್ಬ ಮಹಾನುಭಾವರು ಹಡಪದ ಅಪ್ಪಣ್ಣವರು. ಹಡಪದ ಅಪ್ಪಣ್ಣನವರು ಅನೇಕ ವಚನಗಳನ್ನು ಕೂಡ ರಚನೆ ಮಾಡಿದ್ದಾರೆ. ಆತನ ಧರ್ಮಪತ್ನಿ ಲಿಂಗಮ್ಮನು ಕೂಡ ವಚನಗಳನ್ನು ರಚನೆ ಮಾಡಿದ್ದಾರೆ. ಅಪ್ಪಣ್ಣನವರು ನಿಜಸುಖಿ ಅಪ್ಪಣ್ಣ ಅನ್ನುವ ಹೆಸರಿನಿಂದ ಕರೆಯಲ್ಪಡ್ತಾರೆ. ಲಿಂಗಮ್ಮನವರನ್ನು ನಿಜಮುಕ್ತಿ ಲಿಂಗಮ್ಮ ಅಂತ ಕರೀತಾರೆ. ಹೀಗಾಗಿ ಬಸವಣ್ಣನವರ ಸಮಕಾಲೀನರಾಗಿದ್ದು ಬಸವಣ್ಣನವರ ಒಡನಾಟಿಯಾಗಿ ಆದಿಯಿಂದ ಅವರು ಕೂಡಲ ಸಂಗಮಕ್ಕೆ ಹೋಗಿ ಆ ಸಂಗಮೇಶ್ವರನಲ್ಲಿ ಐಕ್ಯವಾಗುವವರೆಗೂ ಇದ್ದಂಥ ಒಬ್ಬ ಮಹಾನುಭಾವರು ಅಂತಂದರೆ ಹಡಪದ ಅಪ್ಪಣ್ಣನವರು. ಕಾಯಕದಲ್ಲಿ ನಿರತರಾಗಿ ಕಾಯಕವೇ ಕೈಲಾಸ ಅನ್ನುವಂತಹ ತತ್ವಕ್ಕೆ ಕಟಿಬದ್ಧರಾಗಿ ಜೀವನದುದ್ದಕ್ಕೂ ನಡೆದುಕೊಂಡು ಬಂದಂಥ ಮಹಾನುಭಾವರು ಹಡಪದ ಅಪ್ಪಣ್ಣವರು. ಹಡಪದ ಅಪ್ಪಣ್ಣನವರು ಅನೇಕ ಪವಾಡಗಳನ್ನು ಕೂಡ ಮಾಡಿದ್ದಾರೆ. ಮಾತ್ರವಲ್ಲದೆ ಅವರು ಬಸವಣ್ಣವರ ಜೊತೆಯಲ್ಲಿದ್ದು ಅವರು ಅಂತಿಮ ಯಾತ್ರೆ ಅಂದರೆ ಎಲ್ಲ ಮುಗೀತದೆ. ಅವರು 36 ವರ್ಷಗಳು ಜೀವಿಸಿರ್ತಾರೆ ಬಸವಣ್ಣರು, 36-37 ವರ್ಷಗಳು. ಆ ಸಂದರ್ಭದಲ್ಲಿ ಅವರು ಕೊನೆಯಲ್ಲಿ ಕೂಡಲ ಸಂಗಮ ಕ್ಷೇತ್ರಕ್ಕೆ ಹೋಗಬೇಕು ಅಂಥೇಳಿ ತೀರ್ಮಾನ ಮಾಡ್ತಾರೆ ಅಂತಿಮವಾಗಿ. ಆ ಸಂದರ್ಭದಲ್ಲಿ ಅವರ ಜೊತೆಯಲ್ಲಿ ಹೋದವರು ಯಾರಪ್ಪ ಅಂತಂದರೆ ಹಡಪದ ಅಪ್ಪಣ್ಣವರು. ಹಡಪದ ಅಪ್ಪಣ್ಣವರು ಬಸವಣ್ಣವರ ಜೊತೆಯಲ್ಲಿಯೇ ಹೋಗ್ತಾರೆ ಸಂಗಮ ಕ್ಷೇತ್ರದವರೆಗೆ. ಅಲ್ಲಿ ಬಸವಣ್ಣವರು ಐಕ್ಯವಾಗತಕ್ಕಂತಹ ಸಂದರ್ಭ, ಸಂಗಮೇಶ್ವರನಲ್ಲಿ ಐಕ್ಯವಾಗಬೇಕು ಅಂತ ಹೊರಡ್ತಾರೆ. 36 ವರ್ಷಗಳು ಕಳೀತದೆ. ಅವರೊಮ್ಮೆ ಸಾಕು ಮಾಡೈ ತಂದೆ ಈ ಲೋಕದಾಟವನ್ನಿನ್ನು ಸಾಕು ಮಾಡು ಅಂತಾರೆ. ಯಾಕಪ್ಪ ಅಂತಂದರೆ ಈ ಕಾಲದಲ್ಲಿ ಆ ಕಾಲದಲ್ಲಿ ಇದ್ದರು, ಈ ಕಾಲದಲ್ಲಿ ಇದ್ದಾರೆ ಬದ್ಧ ದ್ವೇಷಗಳು. ಯಾರು ಬೇರೆಯವರು ಇರಲ್ಲ, ಅವ್ರಿಗೆ ಅವರೇ ದ್ವೇಷ ಮಾಡ್ತಕ್ಕಂಥವ್ರು, ಅವ್ರಿಗೆ ಅವರೇ ದ್ವೇಷ ಹುಟ್ಟಿಸ್ತಕ್ಕಂಥವ್ರು. ಹಾಗಾಗಿ ಬಸವಣ್ಣವರು ಹೇಳ್ತಾರೆ, ಸಾಕು ಮಾಡೈ ತಂದೆ ಈ ಲೋಕದಾಟವನ್ನಿನ್ನು ಸಾಕು ಮಾಡು, ನನಗಿನ್ನು ಸಾಕು, ಜನದ ಮರಣ ಎಂಬರಡಕ್ಕೂ ಹೊರಗದೆ ನೀವು ಹೇಳಿದ ಕೆಲಸ ಮಾಡಕ್ಕೆ ನಾನು ಬಂದಿದ್ದೀನಿ, 36 ವರ್ಷಗಳು ಕಳೆದಿದೆ, ನಿಮ್ಮೊಳಗೆ ನನ್ನನ್ನು ಕರೆದುಕೋ ಪ್ರಭು ಅಂತ ಬಸವಣ್ಣವರು ಹೇಳ್ತಾರೆ. ಆಗ ಸಂಗಮೇಶ್ವರ ಕ್ಷೇತ್ರಕ್ಕೆ ಬಸವಣ್ಣವರು ಬರುವಂತಹ ಸಂದರ್ಭದಲ್ಲಿ ಅಪ್ಪಣ್ಣವರು ಬರ್ತಾರೆ. ಮಧ್ಯದಾರಿಗೆ ಬಂದಾಗ ತಮ್ಮ ಹೆಂಡತಿ ನೆನಪು ಬರ್ತದೆ ಬಸವಣ್ಣವ್ರಿಗೆ. ಈಗ ನಾನಾದರೂ ಐಕ್ಯವಾಗ್ತೀನಿ, ಸಂಗಮೇಶ್ವರನಲ್ಲಿ ಐಕ್ಯವಾಗ್ತೀನಿ, ಹಾಗಾದರೆ ನನ್ನ ಹೆಂಡತಿಯಾದ ನೀಲಮ್ಮನವರನ್ನು ನಾನು ಕರ್ಕೊಂಡು ಹೋಗೋಣ ಜೊತೆಯಲ್ಲಿ ಅಂತ ತೀರ್ಮಾನ ಮಾಡಿ ಹಡಪದ ಅಪ್ಪಣ್ಣನವ್ರಿಗೆ ಹೇಳ್ತಾರೆ. ಇದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಹಡಪದ ಅಪ್ಪಣ್ಣವ್ರಿಗೆ ಹೇಳಿ ಹೆಂಡತಿಯಾಗಿರ್ತಕ್ಕಂಥ ನೀಲಾಂಬಿಕೆಯನ್ನು ನಾನು ಕರೆದುಕೊಂಡು ಬಾ, ಕೂಡಲ ಸಂಗಮ ಕ್ಷೇತ್ರಕ್ಕೆ ಹೋಗಬೇಕು ಅಂತ ಹೇಳಿದಾಗ ಹಡಪದ ಅಪ್ಪಣ್ಣವರು ನೀಲಮ್ಮನವರಲ್ಲಿ ಪ್ರಶ್ನೆ ಮಾಡ್ತಾರೆ, ಅಮ್ಮ, ಇಹಲೋಕದ